गुणेशानाय धीमहि गुणातीताय गुणा।
ಪ್ರಿಯ ವೀಕ್ಷಕರೇ, ಇದೀಗ ಪಂಪ್ವೆಲ್ ಹತ್ತಿರ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂತಹ ಸಾರ್ವಜನಿಕ ಗಣೇಶೋತ್ಸವದ ಸನ್ನಿಧಿಯಲ್ಲಿ ನಾವಿದ್ದೇವೆ. ಐವತ್ತೆರಡನೇ ವರ್ಷದ ಉತ್ಸವ ಇಲ್ಲಿ ನಡೀತಾ ಇದೆ. ನಮ್ಮ ಹಿಂದೂ ಮುಖಂಡ ಶರಣ್ ಪಂಪ್ವೆಲ್ ಮತ್ತು ಅವರ ಬಳಗದವರು ಇಲ್ಲಿ ವರ್ಷಂಪ್ರತಿ ಇದನ್ನು ಅತ್ಯಂತ ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ. ಈಗ ರಂಗಪೂಜೆ ಕಳೆದಿದೆ. ನಮ್ಮ ನೂತನ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಈ ಒಂದು ದೇವರ ಸನ್ನಿಧಿಗೆ ಭೇಟಿ ಇತ್ತಂಥ ಸಂದರ್ಭದಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಬಂದಿದ್ದಾರೆ. ಅವರ ಜೊತೆಗೆ ಕಾರ್ಪೊರೇಟರ್ ಸಂದೀಪ್ ಅವರು ಕೂಡ ಇದ್ದಾರೆ. ಹಾಗೆ ಈ ಗಣೇಶೋತ್ಸವದ ಪದಾಧಿಕಾರಿಗಳು ಕೂಡ ಇದ್ದಾರೆ. ಚೌಟ್ರೆ, ಹೊಸ ಸಂಸದರು ನೀವು, ಯಾರಿಗೂ ಗಣೇಶನ ಒಂದು ಆಶೀರ್ವಾದ ಯಾವತ್ತೂ ಬೇಕು. ಬಹುಶಃ ನೀವು ಈ ಹಿಂದೂ ಸಂಘಟನೆಯಲ್ಲಿ ಹಿಂದಿನಿಂದ ಕೂಡ ಇದ್ದವರು. ಏನು ಅನ್ನಿಸ್ತದೆ ಈಗ ಈ ಭಾಗದಲ್ಲಿ ನಡೆಯುವಂಥ ಈ ಉತ್ಸವದ ಬಗ್ಗೆ?
ಕರಾವಳಿ ಕರ್ನಾಟಕದಲ್ಲಿ ಗಣೇಶ ಉತ್ಸವಗಳು ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡುವಂಥದ್ದು, ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸುವ ಕೆಲಸವನ್ನು ಹಲವಾರು ವರ್ಷಗಳಿಂದ ಮಾಡ್ತಾ ಬಂದಿದೆ. ಅದೇ ರೀತಿ ಗಣೇಶಪುರದ ಪಂಪ್ವೆಲ್ನಲ್ಲಿರುವಂಥ ಈ ಐವತ್ಮೂರನೇ ವರ್ಷದ ಈ ಸಾರ್ವಜನಿಕ ಗಣೇಶ ಉತ್ಸವ ಈ ಭಾಗದಲ್ಲಿ ಹಿಂದೂ ಯುವಕರನ್ನ ಒಟ್ಟು ಸೇರಿಸಿಕೊಂಡು ಕಳೆದ ಹಲವಾರು ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಸಂಭ್ರಮ ಸಡಗರದಿಂದ ನಡೀತಾ ಬರ್ತಾ ಇರುವಂಥ ಈ ಕೆಲಸ ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡ್ತಾ ಇದೆ, ಹಿಂದೂ ಹಿಂದೂ ಸಮಾಜವನ್ನು ಜಾಗೃತಿ ಮಾಡ್ತಾ ಇದೆ. ಒಟ್ಟು ಹಿಂದೂ ಸಮಾಜವನ್ನು ಎಲ್ಲ ಜಾತಿ ಅಸ್ಪೃಶ್ಯತೆಯನ್ನು ಮೀರಿ ಒಟ್ಟು ಸೇರಿಸಿ ಆ ಗಣಪನ ಮುಂದೆ ನಾವೆಲ್ಲ ಭಕ್ತಿ ಭಾವ ಶ್ರದ್ಧೆಯಿಂದ ಬಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಒಟ್ಟಾಗಿ ಈ ಗಣೇಶ ಚತುರ್ಥಿಯ ಉತ್ಸವಗಳು ಒಂದು ಕಾಲದಲ್ಲಿ ದಾಸ್ಯವನ್ನು ಬಿಡುಗಡೆ ಮಾಡಲಿಕ್ಕೆ, ದಾಸ್ಯದಿಂದ ನಮ್ಮನ್ನು ಹೊರಗೋಡಿಸ್ಲಿಕ್ಕೆ ಶಕ್ತಿ ಕೊಟ್ಟಂಥ ಉತ್ಸವ. ಇವತ್ತು ಹಿಂದೂ ಸಮಾಜದಲ್ಲಿರುವಂಥ ಎಲ್ಲ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನೆಲ್ಲವೂ ದೂರ ಮಾಡಲಿಕ್ಕೆ ಆ ಭಗವಂತ ನಮಗೆ ಶಕ್ತಿ ಕೊಡಲಿ, ಹಿಂದೂ ಸಮಾಜವನ್ನು ಇನ್ನಷ್ಟು ಶಕ್ತಿಗೊಳಿಸಲಿ, ಆ ಸಶಕ್ತ ಹಿಂದೂ ಸಮಾಜದ ಮುಖಾಂತರ ಒಂದು ಬಲಿಷ್ಠ ರಾಷ್ಟ್ರ ನಿರ್ಮಾಣ ಆಗಲಿ ಅನ್ನುವಂಥ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ರಾಜಕೀಯವಾಗಿಯೂ ಕೂಡ ಒಂದು ಒಳ್ಳೆಯ ವಾತಾವರಣ ಬರಬೇಕು ಎನ್ನುವಂಥ ಆಶಯ ನಮಗೆ. ಹಾಗಾಗಿ ಒಟ್ಟು ಈ ಆಚರಣೆಗಳಿಗೆ ಯಾವುದೇ ನಿರ್ಬಂಧ ಇಲ್ಲದೆ ನಡೀಬೇಕು. ಏನಂತೀರಿ?
ಖಂಡಿತವಾಗಿಯೂ ಈ ನೆಲದ ಸಂಸ್ಕೃತಿ ಉಳಿಬೇಕು. ಈ ನೆಲದ ಸಂಸ್ಕೃತಿ ಉಳಿದ್ರೆ ಈ ನೆಲದ ಭಾಷೆ ಎಲ್ಲವೂ ಉಳಿತದೆ. ಆ ಕಾರಣಕ್ಕೆ ಈ ಸಂಸ್ಕೃತಿ ಈಗಿನ ಕಾಲದಲ್ಲಿ ಈ ರೀತಿಯ ಉತ್ಸವಗಳ ಮುಖಾಂತರವೇ ಆಗೋದು. ಉತ್ಸವದ ಮುಖಾಂತರ ಜನ ಒಟ್ಟು ಸೇರ್ತಾರೆ, ಜನರಲ್ಲಿ ಒಂದು ಆ ಒಬ್ರಿಗೊಬ್ಬರಿಗೆ ಬಾಂಧವ್ಯ ಬೆಳೀತದೆ. ಆ ರೀತಿಯ ಉತ್ಸವಗಳ ಕಲ್ಪನೆ ಇಲ್ಲದವರು ಈ ರೀತಿ ಏನೇನೋ ಹೇಳ್ತಾರೆ. ಆದರೆ ನಮಗೆ ಖಂಡಿತವಾಗಿ ನೆಲದ ಸಂಸ್ಕೃತಿ ಉಳಿಲಿಕ್ಕೋಸ್ಕರ ನೆಲದಲ್ಲಿ ಉತ್ಸವಗಳು, ಹಬ್ಬಗಳು, ಹರಿದಿನಗಳು ಇದು ನಡೀತದೆ. ಇದು ಪರಂಪರಾಗತವಾಗಿ ಬಂದಿರುವಂಥದ್ದು. ಹಾಗಾಗಿ ಉತ್ಸವಗಳು ಇನ್ನಷ್ಟು ವೈಭವೋಪೇತವಾಗಿ ನಡಿಬೇಕನ್ನುವಂಥದ್ದು ನಮ್ಮ ಆಶೆ.
ಒಟ್ಟು ಈ ಒಂದು ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ನಮ್ಮ ಲಕ್ಷಾಂತರ ವೀಕ್ಷಕರು ನಮ್ಮ ಕುಡ್ಲದ ಮುಖಾಂತರ ಇದನ್ನು ನೋಡ್ತಾ ಇದ್ದಾರೆ. ನಮ್ಮ ಕುಡ್ಲ ಈ ವಿಶೇಷ ಕಾರ್ಯಕ್ರಮವನ್ನು ದಿನವಹಿ ನೇರಪ್ರಸಾರದಲ್ಲಿ ನಡೆಸ್ತಾ ಇದೆ. ಈ ಬಗ್ಗೆ ಸಾರ್ವಜನಿಕರಿಗೆ ನಿಮ್ಮ ಸಂದೇಶ?
ಎಲ್ರಿಗೂ ಈ ವಿಘ್ನ ನಿವಾರಕನಾದ ಗಣಪತಿ ಎಲ್ಲರ ಬದುಕಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ, ಅವರ ಆರೋಗ್ಯವನ್ನು ಒಳ್ಳೇದು ಮಾಡಲಿ. ಅದರ ಜೊತೆ ಜೊತೆಗೆ ಈ ಗಣಪನಿಗೊಂದು ವಿಶೇಷತೆ ಇದೆ. ಈ ಗಣಪ ಸಾರ್ವಜನಿಕವಾಗಿ ಬಂದು ಇಡೀ ಹಿಂದೂ ಸಮಾಜವನ್ನು ಒಟ್ಟುಗೂಡಿಸಿದಂಥ ಗಣಪ. ಆ ಕಾರಣಕ್ಕೆ ಈ ಗಣೇಶ ಚತುರ್ಥಿ ಇಡೀ ಹಿಂದೂ ಸಮಾಜವನ್ನ ಒಂದಾಗಿ ಒಟ್ಟಾಗಿ ಯೋಚನೆ ಮಾಡಲಿಕ್ಕೆ ಪ್ರೇರಣೆ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇವೆ.
ತುಂಬ ಧನ್ಯವಾದಗಳು ಸಂಸದರಿಗೆ. ನಮಸ್ಕಾರ. ಗಣೇಶಪುರ ಪಂಪ್ವೆಲ್ ಇಲ್ಲಿ ನಡೀತಾ ಇರತಕ್ಕಂತಹ ಈ ಒಂದು ಉತ್ಸವ, ಇದರ ಹಿಂದೆ ಒಂದು ಚಾಲಕ ಶಕ್ತಿಯಾಗಿರತಕ್ಕಂಥವರು ಶರಣ್ ಪಂಪ್ವೆಲ್ ಅವರು. ಒಟ್ಟು ಹಿಂದೂ ಸಮಾಜದ ಬೇರೆ ಬೇರೆ ಓರೆ ಕೋರೆಗಳನ್ನು ತಿದ್ದುವ ಮೂಲಕ, ಅದರ ಮೇಲೆ ಆಗುವಂಥ ಆಘಾತವನ್ನು ಒಂದು ನಿವಾರಿಸುವ ಮೂಲಕ ಯುವಕರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಶರಣ್ ಪಂಪ್ವೆಲ್ ನಿರಂತರ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಈ ಒಂದು ಉತ್ಸವ ಕೂಡ ಒಂದು ಅವರಿಗೆ ಬೆಂಬಲವನ್ನು ಕೊಡ್ತದೆ ಮತ್ತು ಒಂದು ರೀತಿಯ ಪ್ರೇರಣೆಯನ್ನು ಕೊಡ್ತದೆ ಅಂತ ನಾವು ಹೇಳ್ಬೋದು. ಒಟ್ಟಿನಲ್ಲಿ ಶರಣವರೇ, ಈ ಒಂದು ಉತ್ಸವದ ಮೂಲಕ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ ನೀವು?
ಸುಮಾರು ಐವತ್ತೆರಡು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಒಟ್ಟು ಹಿಂದೂ ಸಮಾಜವನ್ನು ಒಟ್ಟು ಮಾಡಬೇಕೆಂಬಂಥ ಹಿನ್ನೆಲೆಯಲ್ಲಿ ಹಿರಿಯರು ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದರು. ಎರಡು ವರ್ಷಗಳ ಹಿಂದೆ ನಮ್ಮ ಈ ಭಾಗದ ಈ ಪಂಪೆಲ್ನ ಗಣೇಶೋತ್ಸವವನ್ನು ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಐದು ದಿವಸ ನಾವು ಆ ಕಾರ್ಯಕ್ರಮ ಮಾಡುವುದರ ಮುಖಾಂತರ ನಾವು ಮಾಡಿದ್ದೀವಿ. ಈ ಗಣೇಶೋತ್ಸವದ ಮುಖಾಂತರ ಈ ಭಾಗದಲ್ಲಿರುವಂತಹ ಒಟ್ಟು ಹಿಂದೂ ಹಿಂದೂಗಳನ್ನು ಒಟ್ಟು ಮಾಡುವಂಥದ್ದು ಮತ್ತು ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಮತ್ತು ಸಂಸ್ಕಾರ ಕೊಡುವಂಥ ಕಾರ್ಯಕ್ರಮಗಳನ್ನು ಕೂಡ ಈ ಗಣೇಶೋತ್ಸವದ ಮುಖಾಂತರ ಇವತ್ತು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದೀವಿ. ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ಇಲ್ಲಿ ಕೇವಲ ನಾವು ಇಲ್ಲಿಯ ಶಾಲೆಯ ಮೈದಾನದಲ್ಲಿ ಗಣೇಶೋತ್ಸವವನ್ನು ಮಾಡ್ತಾ ಇದ್ದೀವಿ. ಆದರೆ ಹದಿಮೂರು ವರ್ಷಗಳ ಹಿಂದೆ ಈ ಗಣಪತಿ ಮಹಾಗಣಪತಿಗೋಸ್ಕರ, ಈ ಗಣೇಶೋತ್ಸವಕ್ಕೋಸ್ಕರನೇ ಜಾಗವನ್ನು ಖರೀದಿ ಮಾಡಿ ಒಂದು ಸುಂದರವಾದಂಥ ಭವ್ಯವಾದಂಥ ಸುಮುಖ ಭವನ ಎಂಬಂತಹ ಈ ಭವನವನ್ನು ಕಟ್ಟಿ ಈಗ ಈ ಕ ಇಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿ ನಾವು ಬಹಳ ವಿಜೃಂಭಣೆಯಿಂದ ಎರಡು ದಿವಸಗಳ ಕಾಲ ಗಣೇಶೋತ್ಸವವನ್ನು ಮಾಡ್ತಾ ಇದ್ದೀವಿ.
ಈಗ ಎರಡು ಅಂತಸ್ತುಗಳ ಒಂದು ಸುಮುಖ ಭವನ ಇದು.
ಹಾಂ
ಮೇಲಂತಸ್ತಿನಲ್ಲಿ ಗಣಪತಿಯನ್ನು ಇಟ್ಟಿದ್ದೀರಿ, ಕೆಳ ಅಂತಸ್ತಿನಲ್ಲಿ ಕೂಡ ವೇದಿಕೆ ಎಲ್ಲ ಇದೆ.
ಹಾಂ ಹೌದು.
ಏನು ಈ ಎರಡು ಅಂತಸ್ತುಗಳು ನಡೀತದೆ ಈಗ?
ಅಲ್ಲ, ಕೆಳಗಡೆ ಹಂತದಲ್ಲಿ ಅಂತಸ್ತಿನಲ್ಲಿ ಸಭಾ ಕಾರ್ಯಕ್ರಮಗಳು ನಡೆಯುತ್ತದೆ ಮತ್ತು ಬೇರೆ ಬೇರೆ ಸಂಬಂಧ ಊಟೋಪಚಾರ, ಇನ್ನೊಂದು ಇನ್ನಿತರ ಕಾರ್ಯಕ್ರಮಗಳು ಮೇಲಾಗುತ್ತೆ. ಇಲ್ಲಿ ವಿಶೇಷವಾಗಿ ನಾವು ಮಹಾಗಣಪತಿ ದೇವರ ಪ್ರತಿಷ್ಠೆಯನ್ನು ಪ್ರತಿಷ್ಠಾಪನೆಯನ್ನು ಇಲ್ಲಿ ಮಾಡ್ತೀವಿ. ಅಷ್ಟು ಮಾತ್ರ ಅಲ್ಲ, ಪ್ರತಿ ಮಂಗಳವಾರ ಇದೇ ಸುಮುಖ ಭವನದಲ್ಲಿ ಭಜನಾ ಕಾರ್ಯಕ್ರಮಗಳು ನಿರಂತರವಾಗಿ ಪ್ರತಿ ಮಂಗಳವಾರ ಭಜನಾ ಕಾರ್ಯಕ್ರಮಗಳು ನಡೀತದೆ.
ನಿಮ್ಮದೇ ತಂಡ ಉಂಟಾ, ಭಜನಾ ತಂಡ?
ಹೌದೌದು ಹೌದು, ಭಜನಾ ತಂಡನೂ ಇದೆ. ಇನ್ನೊಂದು ವಿಶೇಷವಾಗಿ ಇವತ್ತು ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದ ಗಣೇಶೋತ್ಸವವನ್ನು ಮಾಡಬೇಕೆಂಬಂತಹ ಒಂದಷ್ಟು ಚರ್ಚೆಗಳ ನಡುವೆ ಬಹುಶಃ ಕಳೆದ ಐವತ್ತೆರಡು ವರ್ಷಗಳಿಂದ ನಾವು ಮಣ್ಣಿನಿಂದ ಮಣ್ಣಿನಿಂದಲೇ ಈ ಗಣಪತಿಯನ್ನು ತಯಾರು ಮಾಡಿ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಾಗೆ ಏನೆಲ್ಲ ಆಗಬೇಕು ಅದೇ ರೀತಿ ನಮ್ಮ ಈ ಗಣೇಶೋತ್ಸವ ಪ್ರತಿ ವರ್ಷ ಬಹಳ ಅದ್ಭುತವಾಗಿ ಅದ್ಧೂರಿಯಾಗಿ ಇವತ್ತು ನಡೀತಾ ಇದೆ.
ಓ,
ಇವತ್ತು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ನಾಳೆ ಸಂಜೆ ಮಹಾಗಣಪತಿ ದೇವರ ಶೋಭಾಯಾತ್ರೆ ನಡೀತಾ ಇದೆ.
ಎಲ್ಲಿವರೆಗೆ ಹೋಗ್ತದೆ?
ಪಂಪ್ವೆಲ್ ಭಾಗದಿಂದ ಕಂಕನಾಡಿ ಕರಾವಳಿ ವೃತ್ತ ಆಗಿ ಪಡೀಲ್ಗೆ ಹೋಗಿ ಪಡೀಲ್ನಲ್ಲಿ ಕೆರೆ ಪಡೀಲ್ ಕೆರೆಯಲ್ಲಿ ನಾವು ಇದನ್ನು ಬೈರಾಡಿ ಕೆರೆ ಬೈರಾಡಿ ಕೆರೆಯಲ್ಲಿ ವಿಸ್ ಬೈರಾಡಿ ಕೆರೆಯಲ್ಲಿ ವಿಸರ್ಜನೆ ಆಗುತ್ತೆ.
ಹಾಂ, ಬೈರಾಡಿಗೆರೆ. ಹಾಂ, ಒಟ್ಟು ಈಗ ಇಲ್ಲಿಯ ಪರಿಸರ ಮತ್ತು ಒಟ್ಟು ಮಂಗಳೂರಿನ ಜನತೆ ಬಹುಶಃ ಅರ್ಧ ದಶಕ ಅರ್ಧ ಶತಕ ಕಳೆದಂತಹ ಒಂದು ಉತ್ಸವ ಇದು. ಈ ಭಾಗದಲ್ಲಿ ಬಹುಶಃ ಅಲ್ಲಿ ಪರಂಗಿಪೇಟೆಯಲ್ಲಿ ನಲವತ್ತೆರಡನೇ ವಯಸ್ಸು ವರ್ಷದ್ದು, ಕಣ್ಣೂರಿನಲ್ಲಿ ನಲವತ್ತಾರನೇ ವರ್ಷದ್ದು, ಇದು ಐವತ್ತೆರಡನೇ ವರ್ಷದ್ದು ಅಲ್ವಾ?
ಹೌದು,
ಈ ಒಂದು ಸಂಭ್ರಮದ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೇವೆ?
ಭಾಳ ಸಂತೋಷದ ಸಂಗತಿ ಅಂದರೆ ನಮ್ಮ ಕರಾವಳಿ ಭಾಗದಲ್ಲಿ ನಾನು ಇವತ್ತು ಪತ್ರಿಕೆಯಲ್ಲಿ ನೋಡಬೇಕಾದ್ರೆ ಉಡುಪಿಯಲ್ಲಿ ನಾಲ್ನೂರ ಎಪ್ಪತ್ತು ಕಡೆ,
ಹಾಂ,
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೂರ ಎಪ್ಪತ್ತು ಕಡೆ ಜಾಸ್ತಿ ಆಗ್ತಾ ಉಂಟು.
ಪ್ರತಿ ವರ್ಷ ಜಾಸ್ತಿ ಆಗ್ತಾ ಉಂಟು.
ಅದು ವಿಶೇಷವಾಗಿ ನಮ್ಮ ಈ ನಗರ ಪಾಲಿಕೆ ಏನು ಸಂಬಂಧಪಟ್ಟ ಅಲ್ಲಿ ನೂರ ಎಂಬತ್ತು ಕಡೆ ಇದೆ ಈ ಗಣೇ ಗಣೇಶೋತ್ಸವ ಕಾರ್ಯಕ್ರಮಗಳು.
ಇದೆ ಇದೆ.
ಬಹುಶಃ ಇದೊಂದು ಸಂದೇಶವನ್ನು ಕೊಡುವಂಥ ಕಾರ್ಯಕ್ರಮ. ಅಂದರೆ ಈ ಭಾಗದ ಎಲ್ಲರನ್ನು ಒಟ್ಟು ಮಾಡಿಕೊಂಡು ಒಂದು ಎಲ್ಲ ಮಕ್ಕಳಿಂದ ಹಿಡಿದು ಎಲ್ಲರಿಗೆ ಮಹಾಗಣಪತಿ ಕಾ ಉತ್ಸವದ ಮುಖಾಂತರ ಒಂದು ಧಾರ್ಮಿಕ ಪ್ರಜ್ಞೆಯನ್ನು ಬೆಳೆಸುವಂಥದ್ದು. ಮತ್ತು ಎರಡನೇದು ಮಕ್ಕಳಿಗೆ ಇರ್ಬೋದು ಅಥವಾ ಬೇರೆ ಬೇರೆಯವರಿಗೆ ಕ್ರೀಡಾಕೂಟಗಳು, ಬೇರೆ ಬೇರೆ ಕಾರ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ಅವರಿಗೆ ಅವಕಾಶ ಕೊಡುವಂಥದ್ದು, ಗಣೇಶನ ಚಿತ್ರ ಬಿಡಿಸುವುದು, ಸ್ಪರ್ಧೆ ಮಾಡಿಸುವುದು, ಭಕ್ತಿಗೀತೆಯ ಮುಖಾಂತರ ಮಕ್ಕಳಿಗೆ ಅದರ ಬಗ್ಗೆ ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನು ಕೂಡ ನಾವು ಈ ಭಾಗದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ ಬರ್ತಾ ಇದ್ದೇವೆ. ಪ್ರತಿ ವರ್ಷ ವರ್ಷ ವರ್ಷಕ್ಕೆ ಭಾಳ ವಿಜೃಂಭಣೆಯಿಂದ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಕ್ತರು ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಒಟ್ಟು ಭಾಳ ಸಂತೋಷ ಆಗ್ತಾ ಇದೆ. ಈ ಭಾಗಕ್ಕೆ ಒಟ್ಟು ಹಿಂದೂಗಳಿಗೆ ಶಕ್ತಿ ಕೊಡುವಂತಹ ಒಂದು ನಮ್ಮ ಈ ಗಣೇಶೋತ್ಸವ ಕಾರ್ಯಕ್ರಮ. ಅಷ್ಟು ಮಾತ್ರ ಅಲ್ಲ, ಈ ಸುಮುಖ ಭವನ ಏನಿದೆ ಇದೊಂದು ಹಿಂದೂಗಳ ಶಕ್ತಿ ಕೇಂದ್ರ ಅಂತಲೂ ಹೇಳ್ಬೋದು. ಆ ರೀತಿಯ ಒಂದು ಕಾರ್ಯಕ್ರಮವನ್ನು ವರ್ಷ ಪೂರ್ತಿ ಆಯೋಜನೆ ಮಾಡಿ ಚ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಎರಡು ದಿವಸ ಬಹಳ ವಿಜೃಂಭಣೆಯಿಂದ ಮಾಡ್ತೀವಿ.
ತುಂಬ ಧನ್ಯವಾದಗಳು ಶರಣ್ ಪಂಪ್ವೆಲ್ ಅವರೇ. ಬಂಧುಗಳೇ, ಬಹುಶಃ ಶರಣವರು ಹೇಳಿದ ಹಾಗೆ ಸಮಾಜದ ವಿವಿಧ ರೀತಿಯ ಸ್ಪಂದನೆಯ ಮೂಲಕವಾಗಿ ಈ ಸಮಾಜೋತ್ಸವದ ಒಂದು ಕೆಲಸವನ್ನು ಕೂಡ ಈ ಗಣೇಶೋತ್ಸವ ಮಾಡ್ತದೆ. ಆ ಮೂಲಕ ಎಲ್ಲ ಸ್ತರದ ಜನರು ಕೂಡ, ಮಕ್ಕಳು, ಯುವಕರು, ಹೆಂಗಸರು, ವೃದ್ಧರು, ಈ ಎಲ್ಲ ವಯೋಮಾನದವರು ಕೂಡ ಈ ಉತ್ಸವದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಒಟ್ಟು ಸಾಮಾಜಿಕವಾದ ಧಾರ್ಮಿಕವಾದ ಜಾಗೃತಿ ಉಂಟಾಗ್ತದೆ ಎನ್ನುವಂಥ ಸಂದೇಶವನ್ನು ಕೂಡ ಇಂಥ ಉತ್ಸವಗಳು ನೀಡ್ತವೆ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಐವತ್ತೆರಡನೇ ವರ್ಷದ ಈ ಒಂದು ಉತ್ಸವ ಇನ್ನು ಹೀಗೆ ಮುಂದುವರಿದು ಶತಮಾನೋತ್ಸವವನ್ನು ಕಾಣಲಿ ಅಂತ ನಾವೆಲ್ಲ ಆ ಗಣಪತಿ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಬಹುಶಃ ಇಲ್ಲಿ ನಡೀತಾ ಇರತಕ್ಕಂತಹ ನೇರ ಪ್ರಸಾರ ಕಾರ್ಯಕ್ರಮವನ್ನು ಮುಗಿಸಿ ಮುಂದಿನ ಕಾರ್ಯಕ್ರಮದ ಬಗ್ಗೆ ನಿಮಗೆ ವಿವರಗಳನ್ನು ಕೊಡ್ತೇವೆ, ನೋಡ್ತಾ ಇರಿ.